ಲೋ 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 ಚಂದು, ಏನ್ಲ ಮಾಡ್ತಿದ್ಯಾ? ನಿನ್ನ ಒತ್ತ ಇಟ್ಕೊಂಡು ಬಾರಲ್ಲ ಬಿರ್ನೆ ಹೋಗೋಣ. ಆಹಾ, ಇವನ್ ಮಾತ್ರ ಬೇಗ ಕರೆದು ಬಿಟ್ಟು ನೋಡಿದ್ರೆ ಇಷ್ಟೊತ್ತವರೆಗೂ ಮಂತಾವ್ಲನೇ ಇದ್ದಾನೆ. ಬಾರಲ್ಲ ಲೋ ಬಿರ್ನೆ ಹೋಗೋಣ. ಅಲ್ವಲ್ಲ ಚಂದು, ನಿನ್ ಬಿರ್ನೆ ಹೊಲ್ಟು ದೇವಸ್ಥಾನ ಹತ್ರ ಬಾರಲ್ಲ, ನಾವು ಬರ್ತೀವಿ ಅಲ್ಲ ಅಂತ ಹೇಳಿದ್ದು ತಾನೆ. ಹಾ, ನಾವ್ ಎಷ್ಟೊತ್ತಾಯ್ತು ಗೊತ್ತಾ ಬಂದು, ಅಲ್ಲಿ ಅರ್ಧ ಗಂಟೆಯಿಂದ ಕಾಯ್ಕೊಂಡಿದ್ದು ಅಲ್ಲೇನೆ, ನೀನ್ ಬರ್ಲಿಲ್ವಲ್ಲ, ಅದಕ್ಕೆ ಅತ್ಲಾಗಿ ಮಂತಾವ್ಲನೇ ಹುಡ್ಕೊಂಡ್ ಬಂದು ಕಣಲೋ. ಬಾರಪ್ಪ ಸ್ವಾಮಿ ಬಿರ್ನೆ ಹೋಗೋಣ.
ಹಲೋ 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 ಸುನೀಲ, ಯಾಕೆ ಗೊತ್ತೇನಲ್ಲ ಲೇಟ್ ಆಗಿದ್ದು? ಬೇಜಾರು ಮಾಡ್ಕೋಬೇಡ ತಡಿ. ಮತ್ತೆ ಏನು ಗೊತ್ತೇನಲ್ಲ, ನಮ್ಮ ಅಪ್ಪಯ್ಯ ನಮ್ಮ ಅಮ್ಮಯ್ಯ ಇಬ್ಬರಾಳುನು ನೆಂಟ್ರ ಮನೆಗೆ ಹೋಗಿದಾರೆ ಕಣೋ. ನಮ್ಮ ಅಜ್ಜಿ ಊರಿಗೆ ಹೋಗಿದ್ದಾರೆ. ಅದಕ್ಕೆ ಮನೇಲಿ ನೀರೆಲ್ಲ ಖಾಲಿ ಆಗಿತ್ತಾ, ನೀರು ಹಿಡಿಬೇಕಿತ್ತ. ನೀರು ಹಿಡಿಲಿಲ್ಲ ಅಂದಿದ್ರೆ ಖಾಲಿ ಗಿಲಿ ಆದ್ರೆ ನಮ್ಮ ಅಪ್ಪಯ್ಯ ನಮ್ಮ ಅಮ್ಮಯ್ಯ ಬಂದು ನೆಂಟ್ರ ಮನೆಯಿಂದ ಏನಿಲ್ಲ ಮಕ್ಕಳಿಗೆ ನೆಕ್ಕಣಂಗೆ ಹೋಗಿತಾರೆ ಅಷ್ಟೇನೇನೆ. ಅದಕ್ಕೆ ಎಲ್ಲ ನಾನು ಕೆಲಸ ಮಾಡಿ ಮುಗಿಸ್ಬಿಟ್ಟೆ. ಇವಾಗೇನು ನಡ್ರಿ ಹೋಗೋಣ, ಹೆಂಗ ಕೆಲಸ ಎಲ್ಲ ಮುಗ್ದೈತಾ, ಇವಾಗ ಎಲ್ಲಾದ್ರೂ ಆಟ ಆಡ್ಕೊಂಡ್ ಬರ್ಬೋದು ಆರಾಮಾಗಿ. ಅದಕ್ಕೇನೇನೆ ಬೇಗ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಟ್ಟೆ ಕಣೋ, ಇನ್ನೇನಿಲ್ಲ ನಡ್ರಿ ಹೋಗೋಣೀಗ.
ಹೌದೇನಲ್ಲ ಚಂದು, ಈ ಮನೇಲಿ ಯಾರು ಇಲ್ವಾ ಇವತ್ತು? ಒಳ್ಳೇದಾಯ್ತು ಕಣಲ್ಲ ಹೆಂಗ, ನಿನ್ಗಂತೂ ಇವತ್ತು ಯಾರು ಕೇಳೋದೇ ಇಲ್ಲ ಬಿಡು ಹೆಂಗ, ಎಲ್ಲಾದ್ರೂ ಆಟ ಆಡ್ಕೊಂಡ್ ಬಂದ್ರು ಹೆಂಗ ಕೇಳಲ್ಲ ನಡಿ, ಹೆಂಗ ಒಳ್ಳೇದಾಯ್ತು ಇನ್ನೂ.
ಏ ಸುನಿಲ, ಏನ್ ಗೊತ್ತೇನಲ್ಲ, ನಮ್ಮ ಅಪ್ಪಾಜಿ ನಮ್ಮಮ್ಮ ಇಬ್ರಾಳುನು ಎದುರಿಸ್ ಹೋಗಿದಾರ ಕಣೋ. ಎಲ್ಲಾರ ಹೋಗಿಗೆ ಎಲ್ಲಾರ ಕೆರೆ ಕಟ್ಟೆ ತಾವ ಅಲ್ಲಿ ಇಲ್ಲಿ ಹೋಗಿಗೆ ಆ ಮಂತವ ಓದ್ಕೊಂಡು ಊಟ ಮಾಡ್ಕೊಂಡು ಅದೇನ್ ಕೆಲಸ ಆಯ್ತೋ ಮಾಡ್ಕೊಂಡಿರ್ಬೇಕು. ಎಲ್ಲಾರ ಹೋದ್ರೆ ಮಾತ್ರ ಗೊತ್ತಾದ್ರೆ ಮಾತ್ರ ಏರಿಗ್ ಬಿಡ್ತೀವಿ ಅಂತ ಹೇಳಿದಾರ ಕಣ. 5-6 ಗಂಟೆ ಅಷ್ಟೊತ್ತಿಗೆ ಬರ್ತೀವಿ, ಮಂತಾವ್ಲನೇ ಇರು ಅಂತ ಹೇಳಿದಾರೆ. ಅಷ್ಟ್ರಲ್ಲಿ ನಾವು ಬೇಗ ಆಟ ಆಡ್ಕೊಂಡ್ ಬೇಗ ಬಂದ್ಬಿಡ್ಬೇಕು. ನಡಿ ನಡಿ ಹೋಗೋಣ.
ಲೋ ಸುನೀಲ, ನಾವು ಇವತ್ತು ಎಲ್ಲಿ ಹೋಗ್ತಿರೋದು? ಹಾಂ, ಎಲ್ಲೆಲ್ಲ ಹೋಗ್ತಿರೋದು?
ಲೋ ಲೋ ಪ್ರವೀಣ, ಏನ್ ಗೊತ್ತೇನಲ್ಲ, ಎಲ್ಲಂದ್ರೆ ಅದೇ ಕಣ ಚಂದ್ರಣೆ ಐತೆ ನೋಡು, ಚಂದ್ರಣೆಯ ತೋಟದಲ್ಲಿ ಹಲಸಿನ ಹಣ್ಣು ಬಿಟ್ಟೈತೆ ಕಣ, ಹಲಸಿನ ಹಣ್ಣು ಮರ ಐತೆ ನೋಡು, ಅಲ್ಲ ಹಲಸಿನ ಹಣ್ಣು ಬಿಟ್ಟೈತೆ, ಹೆಂಗೈತೆ ಗೊತ್ತಾ ಹಲಸಿನ ಹಣ್ಣು ಮಾತ್ರ ಸಖತ್ತಾಗಿದೆ ಕಣೋ, ಇಷ್ಟಿಷ್ಟು ಅಪ್ಪ ಇದಾವೆ, ಎಲ್ಲ ಬಡ್ಡೆಲ್ಲ ಇದಾವೆ ಕಣಲ್ಲ. ಅದಕ್ಕೆ ಅಲ್ಲಿಂದ ಕಿತ್ಕೊಂಡ್ ಬಂದ್ಬಿಟ್ಟು ನಮ್ದು ಇವ ಇದ್ನ ಹಾಕಿದೀವಿ ನೋಡು, ಮೆಕ್ಕೆಜೋಳ ಹಾಕಿದೀವಿ ನೋಡು, ಅಲ್ಲಿ ಜಾಗ ಐತೆ, ಯಾರಿಗೂ ಕಾಣಿಸಲ್ಲ, ಅಲ್ಲಿ ಕುಯ್ಕೊಂಡ್ಬಿಟ್ಟು ತಿನ್ನೋಣ ನಡ್ರಿ ಎಲ್ಲಾರು, ಯಾರಿಗೂ ಕಾಣಿಸಲ್ಲ ಹೆಂಗ.
ಹೌದಲ್ಲ ಸುನಿಲ, ಲೋ ಇತ್ಲಾಗ್ ತಿರ್ಗು, ಆ ಚಂದ್ರಣ್ಣ ಯಾರೇನ? ಯಪ್ಪ ಸಾಮಿ, ಅವ ಅಣ್ಣ ಸರಿ ಇಲ್ಲ ಕಣೋ. ಅಣ್ಣ ಗೊತ್ತಗಿತ್ತಾದ್ರೆ ಮತ್ತೆ ಏನಿಲ್ಲ, ಮತ್ತೆ ಅಲ್ಲೇ ನಿನ್ನ ಏರಿಕ್ ಬಿಡುತ್ತೆ. ಬೇಡ ಕಣಪ್ಪ, ಇಲ್ಲೇ ಎಲ್ಲಾರ ಆಟ ಆಡ್ಕೊಂಡ್ ಬಿಡಲು ಸುನಿಲ, ಬೇಡ.
ಯಾರ್ಲಿ ಇವನು? ಲೋ ಎದ್ರಕ ಬೇಡ ಬಾ, ನಾನು ಇಲ್ವಾ, ನೀನ್ ಯಾಕೆ ಎದ್ರಕಂತೀಯ? ಅವಣ್ಣ ಇವತ್ತೆಲ್ಲಿರುತ್ತೆ, ಭಾನುವಾರ ಎಲ್ಲ ಮದ್ವೆ ಗಿದ್ವೆಗೋ ಎಲ್ಲ ಟೌನ್ ಗಿವ್ನ್ ಕಡೆ ಎಲ್ಲಾರ ಹೋಗಿರುತ್ತೆ, ಬಾರಲೋ. ಅವಣ್ಣ ಏನಿಲ್ಲ, ಇನ್ನೇನ್ ಅವ್ರ ಮನೆಯವರು ಅವ ಆಂಟಿ ಯಾರು ನೀನೇನ್ ತೋಟದ ಹತ್ರ ಏನ್ ಬರಲ್ಲ ಅಷ್ಟು, ಬಾ ಇನ್ನೇನಿಲ್ಲ. ಎದ್ರಕಂಡ್ ಇಲ್ಲೇ ಹುಚ್ಚ ಕಾಣ್ತಾನೆ ನನ್ ಮಗ ಇವನು.
ಲೋ ಹಂಗಲ್ ಕಣಲೋ, ಅವ ಅಣ್ಣ ಏನಾದ್ರು ಗೊತ್ತಗಿತ್ತಾದ್ರೆ ಮತ್ತೆ ಏನಿಲ್ಲ, ಮತ್ತೆ ಸೀದಾ ಮಂತವ್ರನ್ನ ಹುಡ್ಕೊಂಡ್ ಬರುತ್ ಕಣಲೋ. ನಮ್ಮ ಅಪ್ಪಯ್ಯ ನಮ್ಮ ಅಮ್ಮ ಇಂತಾವ್ ಹೇಳ್ಬಿಟ್ಟು ಏರಿಕ್ಕಿಸ್ಬಿಡುತ್ತೆ, ಇಲ್ಲ ಸೀದಾ ಮೇಷ್ಟ್ ತಾವ್ಲೆ ಬಂದ್ಬಿಡುತ್ ಕಳ್ಳ. ಅವಣ್ಣ ಚಾಡಿ ಹೇಳುತ್ ಕಣೋ ಬಂದು. ಸುಮ್ನಿರಪ್ಪ ಸ್ವಾಮಿ, ಬೇರೆ ಎಲ್ಲಾರ ಹೋಗ ನಡಿರೋಲು, ಬೇಡ ಅಲ್ಲಿ.
ಇದೇನಲ್ಲ ಚಂದು ಹಿಂಗೆ ಎದ್ರಕಣ್ತೀಯ? ಹೇಳ್ತಿಲ್ವಲ್ಲ, ಆ ಅಣ್ಣ ಏನಿಲ್ಲ ಬಾರಲ್ಲ ಟೌನ್ ಕಡೆ ಎಲ್ಲ ಹೋಯ್ತು, ನಾನೇನೇ ನೋಡ್ಕೊಂಡ್ ಬಂದಿದ್ದೀನಿ ಅಂತ ಹೇಳ್ತಿದ್ದೀನಿ. ಆದ್ರೂ ಎದ್ರಕಂಡು ಹುಚ್ಚ ಇಟ್ಕೊಂತಿದ್ದಾನೆ. ನಾವೇನ್ ಗಂಟು ಕಟ್ಲೆ ನಿನ್ಕೊಂತೀವಿ ಅವ್ರ ತೋಟದ ಹತ್ರ? ಹಿಂಗ್ ಹೋಗಿ ಹಿಂಗ್ ಬರ್ನ ಕಿತ್ಕೊಂಡ್ಬಿಟ್ಟು ಸೀದಾ ನಮ್ ತೋಟದ ಹತ್ರ ಹೋಗ್ಬಿಡೋಣ. ನಮ್ ತೋಟದ ಹತ್ರ ಮೆಕ್ಕೆಜೋಳ ಎಲ್ಲ ಹಾಕಿದೀವಿ ನೋಡು, ಅಲ್ಲಿ ಕಾಣಿಸಲ್ಲ ಕಣೋ, ಅಲ್ಲಿ ಹೋಗ್ಬಿಟ್ಟು ಕುಯ್ಕೊಂತೀನಿ ನಾನು, ನಡ್ರಿ ಸುಮ್ನೆ.
ಹ್ಞೂ ಸರಿ ಸರಿ ಆಯ್ತು ನಡಿಯಪ್ಪ. ಇಗಳದು ಸುನಿಲ ನೋಡಿ ಇವಾಗಲೇ ಹೇಳ್ತಿದ್ದೀನಿ, ಅಪ್ಪಿ ತಪ್ಪಿ ಸಿಗಾಕೊಂಬಿಟ್ರೆ ನೀನು ಓಡೋಗ್ಬಿಡ್ತೀಯ ನೀನು, ಕಳ್ಳನ ಮಗ ನೀನು. ನಾನು ಅಷ್ಟೇನೇನೆ ಮತ್ತೆ ನಮ್ಗೇನಾದ್ರು ಬಿಟ್ಟು ಗಿಟ್ಟು ಏನಾದ್ರು ಓಡೋಗ್ಬಿಟ್ರೆ ಓಡೋಗಂಗಿಲ್ಲ. ಮೂರು ಜನನೂ ಅಲ್ಲೇ ನಿನ್ಕೋಬೇಕು, ಸರಿನಾ?
ನೋಡಲ್ಲ ಚಂದು, ನೀನ್ ಹೆಂಗ್ ಮಾತಾಡ್ತಿದೀಯಾ? ಹಂಗಂತ ಓಡೋಗ್ ನನ್ನ ಅಲ್ಲೇ ಇರಕ್ಕಾಗುತ್ತೇನಲ್ಲ, ಯಾರು ಬರ್ತಾರಂತ. ನೀನು ಓಡ್ಬೇಕಪ್ಪ ನನ್ನಂತೆ. ನೀ ನನ್ ಮಗ ಓಡಲ್ಲ ಏನಿಲ್ಲ. ಓಡ್ ಬಂದ್ರೆ ಆಯ್ತು, ನನ್ಕಿಂತ ಮುಂಚೆನೇ ನೀನ್ ಓಡಿದ್ರೆ ಆಯ್ತು, ನಾನು ಹಿಂದಿಂದನೇ ಬಂದ್ಬಿಡ್ತೀನಿ. ಹಂಗಂತ ಸಿಗಾಕೊಂಡ್ಬಿಟ್ರೆ ಅಲ್ಲೇ ನಿನ್ಕಣಕ್ಕಾಗುತ್ತೇನಲ್ಲೋ. ನಡ್ರಿ ಹೋಗೋಣ.
ಏ ಹುಡುಗರ, ಎಲ್ರ ಹೋಗ್ತಿರೋದು? ಅಲ್ಲೇ ಮೂರು ಜನನೂ ತ್ರಿಮೂರ್ತಿ ಹೊಲ್ಟಂಗ್ ಹೊಲ್ಟ್ಬಿಟ್ಟಿದ್ದೀರಾ? ಎಲ್ರ ಹೋಗ್ತಿರೋದು? ಏ ಪ್ರವೀಣ, ಎಲ್ಲ ಹೋಗ್ತಿರೋದು? ಮೂರು ಜನನೂ ಎಲ್ಲಿ ಹೋಗ್ತಿದ್ದೀರಾ? ನಿಮ್ಮ ಅಮ್ಮ ಹಿಂಗೆ ಹೇಳ್ತೀನಿ ತಡಿಯ ಒಂದ್ ರೇಟು.
ಅಜಯ್, ನಾವೆಲ್ಲ ಹೋಗ್ತಿಲ್ ಕಣಜಿ, ಇಲ್ಲ ನೆನನೆ ಕಳ್ಳ ಪೊಲೀಸ್ ಆಟ ಆಡ್ತಿದೀವಿ ಕಣಜಿ, ಅಷ್ಟೇ ನೆನನೆ. ಈ ಅಜ್ಜಿ ನೋಡಿ ಏನೇನೋ ಹೇಳ್ತೈತೆ, ನಾವೆಲ್ಲ ಹೋಗ್ತಿಲ್ ಕಣಜಿ.
ಅಜಯ್ ಅಜಯ್, ನಾವೇನ್ ಎಲ್ಲ ಹೋಗ್ತಿಲ್ ಕಣಜಿ, ನೀನೇನೇನ ಹೇಳ್ಬೇಡ. ನಾವ್ ಸುಮ್ನೆ ಇಲ್ಲ ಆಟ ಆಡ್ತಿರೋದಕ್ಕೂ ಈ ಅಜ್ಜಿ ಹೊಟ್ಟೆ ಕಿಚ್ಚು ನೋಡು. ಆಹಾ, ನಾವೆಲ್ಲಾರು ಹೋಗ್ತಿದೀವ, ಇಲ್ಲೇನೇ ಆಟ ಆಡ್ತಿದೀವ ಅಷ್ಟೇ ಕಣಜ್ಜಿ. ಎಲ್ಲೂ ಹೋಗ್ತಿಲ್ಲ, ನೀನ್ ಸುಮ್ನೆ ಹೋಗು ನೀನು.
ಅಲ್ಲ ಕಣ್ರೋ, ಈ ರೋಡ್ ಮೇಲೆ ನೀವು ಆಟ ಆಡೋದು? ಯಾರ ಕಾರ್ನವನು ಬೈಕ್ನವನು ಬಂದು ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಯಾರ ಹೊಣೆ ಹಾಕ್ತಾರೆ? ಎಲ್ಲಿ ಎಲ್ಲೂ ಜಾಗ ಇರಲ್ವಾ ನಿಮ್ಗೆ? ರೋಡಿನ ಜಾಗ ಸಿಕ್ಕಿದ್ದು ಆಟ ಆಡಕ್ಕೆ? ಎಲ್ಲ ದೇವಸ್ಥಾನ ಹತ್ರನೂ ಅಲ್ಲೇ ಊರೊಳಗಡೆನೆ ಬೇಕಾದಷ್ಟು ಜಾಗ ಐತೆ ಆಟ ಆಡಕ್ಕೆ, ಇಲ್ಲಿ ಬೇರೆ ಬಂದಾರೆ. ನಡ್ರ ಇನ್ ಸಾಕು, ನಡ್ರ ಮನೆಗೆ.
ಸರ್ ಕಣಜ್ಜಿ ಆಯ್ತು, ನಾವೇನ್ ಎಲ್ಲ ಹೋಗಲ್ಲ ಬಿಡಜ್ಜಿ, ಬೈಬೇಡ, ಸೀದಾ ಮನೆಗೆ ಹೋಗ್ತೀವಿ. ನೀನ್ ಎತ್ಲಾಗಜ್ಜಿ ಹೋಗ್ತಿರೋದು? ಎಲ್ಲ ಹೋಗ್ತಿರಂಗಿದೀಯಾ?
ಏಯ್, ನಾನೆಲ್ಲ ಹೋಗ್ತಿಲ್ಲ, ತೋಟದ ಹೋಗ್ತಿದ್ದೀನಿ. ತೋಟದ ಹೋಗ್ಬಿಟ್ಟು ಹಸ್ಗಳನ್ನ ಕಟಾಕಿದ್ದೀನಿ, ಅಲ್ಲಿ ಒಂಚೂರು ನೀರ್ ಕುಡ್ಸಿ ಒಂಚೂರು ಮೇವಾಗ್ ಬರಕ್ ಹೋಗ್ತಿದ್ದೀನಿ. ನೀವು ನಡ್ರಿ ಮನೆಗೆ. ನೋಡ್ರಿ, ಮೂರ್ ಜನಕ್ಕೂ ಇಲ್ಲ. ನಿಮ್ ಮನೆ ತಾವ್ ಬಂದ್ಬಿಟ್ಟು ನಿಮ್ಮ ಅಪ್ಪಯ್ಯ ನಿಮ್ಮ ಅಮ್ಮ ಹಿಂಗ್ ಹೇಳ್ತೀನಿ ನೋಡ್ರಿ, ಅಲ್ಲಿ ಇಲ್ಲಿ ರೋಡ್ ಮೇಲೆಲ್ಲಾರ ತಿರ್ಗಾಡ್ತಿದ್ರೆ ನಡ್ರ ಇನ್ ಸಾಕ್ ಮನೆಗೆ. ಹೆಚ್ಚು ಕಮ್ಮಿ ಆದ್ರೆ ಮನೆ ತಲೆ ಮೇಲೆ ತಗೊಂಬರೋದು ಇವ್ರು. ಮನೇಲಿ ಕೂತ್ಕೊಂಡು ಅಲ್ಲಿ ಊರ್ ತಾವೆಲ್ಲೂ ಆಟ ಆಡ್ದಂಗೆ ರೋಡ್ ಮೇಲೆ ಬಂದಾರೆ ಯಾಕ? ನಡ್ರ ಇನ್ ಸಾಕು.
ಸರಿ ಸರಿ ಆಯ್ತು ಹೋಗಜ್ಜಿ, ಬೈಬೇಡ, ನಾವೆಲ್ಲೂ ಏನು ಹೋಗಲ್ಲ, ಸೀದಾ ಮನೆಗೆ ಹೋಗ್ತೀವಿ. ಹೋಗ್ ನೀನು ಈಗ ತೋಟದ ಹತ್ರ ಹೋಗ್ತಿದ್ದೀನಂತಿದೀಯಾ, ಹೋಗು.
ಲೋ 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 ಚಂದು, ಪ್ರವೀಣ, ನಡ್ರಲ್ಲ ಮಂತ ಹೋಗೋಣ. ಸುಮ್ನೆ ಮಂತ ಹೋಗ್ಬಿಟ್ಟು ಅಲ್ಲೇನಾದ್ರೂ ಆಟ ಆಡೋಣ ನಡ್ರಿ, ಇನ್ನೇನ್ ಮಾಡಕ್ಕೆ ಹೋಗೋಣ ಅಲ್ಲಿ ತೋಟದ ಹತ್ರ.
ಅದ್ಯಾಕಲ್ಲ ಸುನಿಲ ಹಂಗಂತಿದ್ಯಾ? ಹಾ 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 ನಿನ್ನೆಯಿಂದ ನಾನು ಹಲಸಿನ ಹಣ್ಣು ಮರದ ಹತ್ರ ಹೋಗ್ಬಿಟ್ಟು ಹಲಸಿನ ಹಣ್ಣೆಲ್ಲ ಬಿಟ್ಟಾವೆ, ಇಷ್ಟಿಷ್ಟಪ್ಪ ಬಿಟ್ಟಿದಾವೆ, ಕಿತ್ಕೊಂಬಂದು ತಿನ್ನನ್ಕೊಂಡ್ರಲ್ಲ ಕುಯ್ಕೊಂಡು ಚೆನ್ನಾಗಿದಾವ್ ಕಣ, ಬಡ್ಡೆಲೆ ಇದಾವೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಇವಾಗ ನೋಡಿರಿ ನನ್ನ ಮಗ ನಡ್ರಲ್ಲ ಎಲ್ಲೂ ಹೋಗೋದ್ ಬೇಡ ಮಂತ ಹೋಗೋಣ ಅಂತ ಹೇಳ್ತಿದ್ದಾನೆ. ಬರೀ ಸುಳ್ಳು ಸುಳ್ಳು ಹೇಳ್ಬಿಟ್ಟು ಕರ್ಕೊಂಬಂದ್ಬಿಟ್ಟು ಹಿಂಗ್ ವಾಪಸ್ ಬೇರೆ ಕರ್ಕೊಂಡೋಗಿ ನೀನು ಆಸೆ ಹುಟ್ಟಿಸ್ಬಿಟ್ಟು ಹೋಗಲ್ಲದಲ್ಲೋ ಸುನಿಲ.
ಹ್ಞೂ ಕಣಲೋ ಸುನಿಲ, ನೀನು ಹೇಳ್ದಾಗ್ಲಿಂದ ನನಗಂತೂ ಯಾವಾಗ ತಿನ್ನೋಣ ಅನ್ಸ್ಬಿಟ್ಟೈತೆ ಕಣಲ್ಲ. ನೀನು ನೋಡಿದ್ರೆ ಹಿಂಗೆ ಹೇಳ್ತಿದ್ಯಲ್ಲೋ, ಬಾರಲೋ ಹೋಗೋಣ ಪ್ಲೀಸ್ ಕಣಲೋ.
ಇವ್ರು ಯಾರು ಇವ್ರು? ಲೋ, ನಿಮ್ಗೆ ಹೇಳಿದ ಅರ್ಥ ಆಗ್ತಿಲ್ವೇನ್ರಲ್ಲ? ನಿಮ್ಮ ಇವಾಗಿನ ನಿಮ್ ಮುಂದೆನೇ ಆ ಚಂದ್ರಣ್ಣ ಯಾರಮ್ಮ ಹೋಗ್ಲಿಲ್ವಾ? ನಾನ್ ಬೇಕ್ ಬೇಕಂತಾನೆ ಕೇಳಿದಾಗ ಅವಜ್ಜಿ ಏನಂತ ಅಂತು, ತೋಟ ಹೋಗ್ತಿದೀನಿ ಹಸ್ಗುಳ್ನ ಕಟ್ಟಾಕ್ ಬರಕ್ಕೆ ಮೇವ್ ಹಾಕ್ ಬರಕ್ಕೆ ಅಂತ ಹೇಳಿಲ್ವೇನ್ರಲ್ಲ? ನಿಮ್ಮ ತಿರ್ಗಾ ಅಜ್ಜಿ ಅಲ್ಲೇ ಇರುತ್ತೆ, ತಿರ್ಗಾ ನಾವ್ ಹೋದ್ರೆ ಸಿಗಾಕಣಲ್ವೇಂದ್ರು? ನಡ್ರಲ್ಲ ಹೋಗೋಣ ಸುಮ್ನೆ. ನಿಮ್ ತಲೆಲಿ ಏನಾಯ್ತ ನನ್ನ?
ಹ್ಞೂ ಕಣಲ್ಲ ಸುನಿಲ, ನಿನ್ನ ನಮ್ಮ ತಲೆಯಲ್ಲಿ ಹೊಳಿಲೇ ಇಲ್ಲ ಕಣಲೋ. ಅಪ್ಪಿ ತಪ್ಪಿ ಹೋಗ್ಬಿಟ್ಟು ಮತ್ತೆ ಸಿಗಾಕೊಂಡು ಸರಿಯಾಗಲ್ಲ. ನಡ್ರಪ್ಪ ಹೋಗೋಣ. ಏನೋ ನಮಗೂ ಗೊತ್ತಾಗ್ಲಿಲ್ಲ ಕಣಲೋ ಸುನಿಲ. ನಡ್ರಿ ನಡ್ರಿ ಹೋಗೋಣ. ಮುಂದಿನ ವಾರ ಬೇಕಾದ್ರೆ ಬಂದರೆ ಆಗುತ್ತೆ. ನಡ್ರಿ ಹೋಗೋಣ, ಮನ್ತಾವೇನಾದರೂ ಆಟ ಆಡ್ಕೊಳ ನಡ್ರಲ್ಲ.
ಓ ಹಂಗಲ್ ಕಣಲೋ ಸುನಿಲ, ನೀನು ಹೇಳ್ದಾಗ್ಲಿ ನಾನು ನನ್ಗಂತೂ ತಿನ್ಬಿಟ್ಬೇಕು ಅನ್ಸ್ಬಿಟ್ಟೈತ್ ಕಣೋ. ಯಾರ್ದಾರ ಬೇರೆ ಮರ ಯಾರು ಗೊತ್ತೈತಲ್ಲ? ಹಾ, ಬೇರೆ ಯಾರ್ದಾರ ಮರ ಇದ್ರೆ ನೋಡು, ಹೋಗೋಣ ಅಲ್ಲೇನೇನೆ. ಹಾ.
ಓ ಬ್ಯಾಡ್ ಕಣಲ್ಲ ಚಂದು, ನನ್ ಮಾತ್ ಕೇಳಲು. ಮೊದ್ಲೇನೆ ಇವತ್ತು ಗ್ಯಾಚಾರ ಬೇರೆ ಸರಿ ಇಲ್ಲ. ಅಪ್ಪಿ ತಪ್ಪಿ ಆ ಅಜ್ಜಿ ಕೈಲೇನಾದ್ರೂ ರೆಡ್ ಹ್ಯಾಂಡ್ ಆಗಿ ಸಿಗಾಕೊಂಡ್ಬಿಡ್ತಿದ್ವಲ್ಲ ಇವತ್ತು ಅನ್ಯಾಯವಾಗಿ. ಆ ಅಜ್ಜಿ ಏನಿಲ್ಲ ಬಿಡ್ಗಿಡ್ತಿರಲ್ಲ ಬಿಡು ನಮ್ಗೆ. ಹಂಗೇನೇನೆ ಸೀದಾ ಮಂತಾವಳಿನ ಬಂದ್ಬಿಟ್ಟು ನಮ್ಮ ಅಪ್ಪ ಯಾರಿಗೆಲ್ಲ ಹೇಳ್ಬಿಡೋದ್ ಕಣೋ. ಇವತ್ತೊಂದ್ ಕೆಲಸ ಮಾಡೋಣ, ನಡಿಬೇಕಾದ್ರೆ ನಮ್ರಲ್ಲೇ ನೆನೆ ಇದು ಕಣ ಮುಸ್ಕಿನ್ ಜೋಳ ಮೆಕ್ಕೆಜೋಳ ಬಿಟ್ಟಾವ್ ಕಣಲ್ಲ, ಸಖತ್ತಾಗಿದಾವ್ ಕಣೋ. ನಡ್ರಿ ಅಲ್ಲೇ ನೆನೆ ಕಿತ್ಕೊಂಡು ಹಂಗೇನೇನೆ ಕಿತ್ಕೊಂಡ್ಬಿಟ್ಟು ಬೇಯಿಸ್ಕೊಂಡು ಅಲ್ಲೇ ನೆನೆ ಬೆಂಕಿ ಹಾಕಿ ಬೇಯಿಸ್ಕೊಂಡು ತಿನ್ಕೊಂಡು ಹೋಗೋ ನಡ್ರಿ, ಇನ್ನೇನ್ ಮಾಡಕ್ಕಾಗುತ್ತೆ.
ಹೌದೇನಲ್ಲ ಸುನಿಲ, ನಿಮ್ದ್ರಲ್ಲಿ ಅಲ್ಲೇ ಜೋಳದ ತೆನೆ ಬಿಟ್ಟವ? ನಮ್ದ್ರಲ್ಲಿನೂ ಬಿಟ್ಟೇ ಇಲ್ಲ ಕಣ. ನಾನು ದಿನಾಲೂ ಹೋಗಿ ನೋಡ್ಕೊಂಬರ್ತೀನಿ, ನನಗೂ ತಿನ್ನಂಗಾಗ್ಬಿಟ್ಟಿತ್ತು ಕಣೋ. ಇವಾಗ ಒಂದು ಕೆಲಸ ಮಾಡೋಣ ಹಂಗಾರೆ, ನಡ್ರಿ ಹೋಗೋಣ. ಅಲ್ಲೇನೇನೆ ಹೋಗ್ಬಿಟ್ಟು ಜೋಳದ ತೆನೆ ಕಿತ್ಕೊಂಡು ಸುಟ್ಕೊಂಡು ಅಲ್ಲೇನೇನೆ ತಿನ್ಕೊಂಡು ಹೋಗೋಣ ನಡ್ರಿ. ಯಾರ್ದ್ರಲ್ಲೂ ಹೋಗೋದು ಬೇಡ ಕಣಪ್ಪ, ಯಾಕೆ ಬೇಕು, ಮೊದ್ಲೇನೆ ನಿನಗೆ ಯಾಚಾರ ಸರಿ ಇಲ್ಲ. ನಡ್ರಿ ಹೋಗೋಣ ಹಂಗಾರೆ. ಒಂದು ಕೆಲಸ ಮಾಡೋಣ ಲೋ, ಏನು ಗೊತ್ತೇನಲ್ಲ ಸುನಿಲ, ಹಂಗೇನೆ ಉಪ್ಪುನು ಒಂಚೂರು ಖಾರದ ಪುಡಿ ಇದ್ದಿದ್ರೆ ಸವರ್ಕೊಂಡು ತಿನ್ನೋದಕ್ಕೂ ಸಖತ್ತಾಗಿರೋದ್ ಕಣ. ಇಲ್ವಲ್ಲ, ಈಗ ಏನು ಮಾಡೋದು? ಮೊದ್ಲೇನೆ ನಿನಗೆ ಗೊತ್ತಿದ್ರೆ ನಾನೇ ಇಟ್ಕೊಂಬರ್ತಿದ್ದೆ. ನಡ್ರಿ, ಇನ್ನೇನು ಮಾಡೋಕ್ಕಾಗುತ್ತೆ, ಹಂಗೇನೆ ತಿನ್ನೋಣ.
ಲೋ ಚಂದು, ಒಂದ್ ಕೆಲಸ ಮಾಡೋಣ ಹಂಗಾರೆ. ಈಗ ನಾನು ನನ್ನ ಪ್ರವೀಣ ಇಬ್ರಾಳನ್ನು ಹೋಗ್ಬಿಟ್ಟು ನಮ್ಮ ಹೊಲತಾವ ಜೋಳತನೆ ಕಿತ್ಕೊಂಡು ಸುಡ್ತಿರ್ತೀವಿ, ಹೋಗಿ ಕಿತ್ಕೊಂಡು ಸುಡ್ತಿರ್ತೀವಿ. ನೀನ್ ಅಷ್ಟ್ರಲ್ಲಿ ಮಂತ ಹೋಗ್ಬಿಟ್ಟು ಹೆಂಗಿದ್ರು ನಿಮ್ಮ ಅಮ್ಮ ಇಲ್ವಲ್ಲ ಮಂತವ, ಹೋಗ್ಬಿಟ್ಟು ಒಂಚೂರು ಖಾರದ ಪುಡಿನೂ ಒಂದ್ ಕವರಲ್ಲಿ ಇಲ್ಲ ಪೇಪರಲ್ಲಿ ಸುತ್ಕೊಂಬರಲ್ಲ ಹಂಗೆ ನೀನು ಖಾರದ ಪುಡಿನೂ ಉಪ್ಪು ಎರಡನ್ನೂ ತಗೊಂಬರ್ತೀಯ. ಸವರ್ಕೊಂಡು ತಿಂತಿದ್ರೆ ಎಷ್ಟ್ ಚೆನ್ನಾಗಿರುತ್ತೆ ಗೊತ್ತಿರಲ್ಲ ಚಂದು. ನನಗಂತೂ ಬಾಯಲ್ಲಿ ನೀರ್ ಬರ್ತೈತೆ. ಒಡಗು ಹಂಗೇನೇ ಮಾಡೋಣ.
ಸರಿ ಸರಿ ಆಯಿತು, ನೀವು ಬಿರ್ನೆ ಹೋಗ್ರು, ಬಿರ್ನೆ ಹೋಗ್ಬಿಟ್ಟು ಸುಡ್ತಿರ್ಬೇಕು, ಮತ್ತೆ ಲೇಟ್ ಆಗ್ಬಿಡುತ್ತೆ ನೋಡ್ರಿ. ಇವಾಗಲೇ ಹೇಳ್ತಿದ್ದೀನಿ, ನಾನು ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡ್ತೀನಿ, ಬರ್ರಂತ ಹೋಗಿ ಹಿಂಗೆ ಬರ್ರಂತ ಬಂದ್ಬಿಡ್ತೀನಿ. ನೀವು ಹೋಗ್ಬಿಟ್ಟು ತೆನೆ ಕೊಯ್ಕೊಂಡು ಸುಡ್ತೀರಿ, ನಾನು ಬರ್ತೀನಿ, ಸರಿನಾ?
ಓ ಲೋ ಸುನಿಲ, ಇದೇನಲ್ಲ ಹಿಂಗ್ ಬಿಟ್ಟವೆ ಜೋಳುತ್ತೇನೆ? ಲೋ ನಿಮ್ದ್ರಲ್ಲೆಲ್ಲ ಈ ಪಾಟಿ ಬಿಟ್ಟಿದಾವೆ, ನಾನು ಯಾವತ್ತೂ ನೋಡಿರಲ್ ಕಣಪ್ಪ. ನಾವು ಫುಲ್ ಕಾಣ್ದಂಗೆನೆ ಆಗ್ಬಿಡ್ತೀವಲ್ವಾ ಅದ್ರೊಳಗಡೆ ಹೋಗ್ಬಿಟ್ರೆ ಎಷ್ಟು ಹೈಟ್ ಇದಾವಲ್ಲ, ನಾನು ಯಾವತ್ತೂ ಹಿಂಗೆ ನೋಡಿರಲ್ಲಪ್ಪ.
ಹ್ಞೂ ಕಣಲೋ ಪ್ರವೀಣ, ನಮ್ಮ ಅಪ್ಪ ಅವತ್ತೇನೇನೆ ನಮ್ಮ ಅಜ್ಜಿ ಮುಂದೆ ಎಲ್ಲ ಹೇಳ್ತಿತ್ತು ಕಣ, ಫಸ್ಲು ಸಖತ್ತಾಗಿ ಬಂದೈತೆ, ಎಲ್ಲ ಚೆನ್ನಾಗ್ ಬಿಟ್ಟವೆ ಜೋಳ ಎಲ್ಲ, ಜೋಳದ ತೆನೆ ಎಲ್ಲ ಚೆನ್ನಾಗ್ ಬಂದವೆ ಅಂತ ಎಲ್ಲ ಹೇಳ್ತಿತ್ತು ಕಣೋ. ನೋಡಿ ಎಷ್ಟ್ ಚೆನ್ನಾಗೈತೆ.
ಲೋ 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 ಸುನಿಲ, ಏನು ಗೊತ್ತೇನಲ್ಲ, ನಾವು ಹಿಂಗೆ ಜೋಳತ್ತೇನೆ ಕುಯ್ಕೊಂಡು ತಿಂತಿದೀವಿ ನೋಡು. ನಿಮ್ಮ ಅಪ್ಪಯ್ಯ ಯಾರು ಬಂದರೆ ಏನಲ್ಲ ಮಾಡೋದು? ಹಾಂ, ಬೈಯಲ್ವ ನಿಮ್ಮಪ್ಪ?
ಲೋ ಪ್ರವೀಣ, ನಮ್ಮಪ್ಪ ಯಾಕ್ಲ ಬೈಯುತ್ತೆ, ನಮ್ಮದ್ರಲ್ಲಿ ನಾನ್ ಕುಯ್ಕೊಂಡು ತಿಂದ್ರೆ? ಈ ನನ್ನ ಮಗ ನೋಡಿ ಹೆಂಗ್ ಮಾತಾಡ್ತಾನೆ. ಏನಂದ್ರೆ ಬೈತಾರೆ ಒಂಚೂರು, ಹಿಂಗೆಲ್ಲ ಕಿತ್ಕೊಂಡ್ ತಿನ್ಬೇಡ ಕಣೋ, ಬೇರೆಯವ್ರು ಕಲಿತಾರೆ ಹಂಗೆ ಹಿಂಗೆ ಅಂತಾರೆ ಅಷ್ಟೇ ನೆನೆ, ಇನ್ನೇನಿಲ್ಲ. ಬಾ ಕುಯ್ಕೊಂಡ್ ತಿನ್ನೋಣ, ಏನು ಆಗಲ್ಲ. ಲೋ ಪ್ರವೀಣ, ನೋಡಲ್ಲ ಸಾಕೇನಲ್ಲ, ಮೂರೇ ಮೂರು ಕುಯ್ದಿದೀನಿ, ಸಾಕಲ್ವಾ? ಜಾಸ್ತಿ ತಿನ್ನಲ್ಲ, ಸುಮ್ಮನೆ ನೆನೆ ವೇಸ್ಟ್ ಆಗುತ್ತೆ. ಹಂಗೇನಾರು ಬೇಕಂದ್ರೆ ಬೇಕಾದ್ರೆ ಇನ್ನೊಂದು ಕುಯ್ಕೊಂಡ್ರೆ ಆಗುತ್ತೆ. ನಡಿ ಸಾಕು ಮೂರೇ ಮೂರು. ಪ್ರವೀಣ, ನಿನ್ನ ಇನ್ನು ನಿನ್ಕೊಂಬಿಟ್ಟು ಅದೇನ್ ನೋಡ್ತಿದ್ಯಾ? ಹೋಗ್ಬಿಟ್ಟು ಆ ಸೌದೆ ಕಡ್ಡಿ ಅವು ಇವು ಚಿಕ್ಕ ಕಡ್ಡಿಗಳು ಇರ್ತಾವ ನೋಡು, ಎತ್ಕೊಂಬ ಒಡಗಲ್ಲ. ಉರಿ ಹಾಕನ್ ಒಡಕು, ಸುಟ್ಕೊಂಡ್ ತಿನ್ನೋದಕ್ಕೆ ಬಿರ್ನೆ.
ನೋಡಲ್ಲ ಸುನಿಲ, ಈ ಚಂದು ಆವಾಗಲೇ ನೀನು ಹೋದವ್ ಕಣಲ್ಲ, ಇಷ್ಟೊತ್ತಾದ್ರೂ ಬರಲಿಲ್ಲ ನೋಡಲ್ಲ. ಹಾಂ, ನಾವು ಕುಯ್ಕೊಂಬಂದ್ಬಿಟ್ಟು ಎಲ್ಲ ಬೇಯಿಸ್ತಿದ್ರು, ಉರಿ ಹಾಕಿ ಎಲ್ಲ ಬೇಯಿಸ್ತಿದ್ರು, ಇಷ್ಟೊತ್ತಾದ್ರೂ ಬರಲಿಲ್ಲ. ಅವನು ಒಳ್ಳೆ ಕಣಲ್ಲ ಅವನು.
ಲೋ ಲೋ ಪ್ರವೀಣ, ನಿನ್ನ ಪಾಪ ಕಣಲೋ, ಅವನ ಬಗ್ಗೆ ಏನು ಹೇಳ್ಬೇಡ. ಇಷ್ಟು ದೂರ ಹೋಗ್ಬಿಟ್ಟು ತಿರ್ಗಾ ಹೋಗ್ಬಿಟ್ಟು ಪಾಪ ಅಲ್ಲಿಂದ ಬಿಸಿಲೆಲ್ಲ ನಡ್ಕೊಂಡು ತಿರ್ಗಾ ವಾಪಸ್ ಬರೋದು ಎಷ್ಟು ಕಷ್ಟ ಗೊತ್ತಾ? ನಾನು ಹೇಳಿದ್ದಕ್ಕೆ ಹೋಗ್ಬಿಟ್ಟು ಪಾಪ ತಗೊಂಬರಕ್ ಹೋಗಿದ್ದಾನೆ. ನೀನಾರ ಹೋಗ್ತಿದ್ದ ನಿನ್ಗೆ ಹೇಳಿದ್ರೆ? ಹೆಂಗ ತಗೊಂಬರ್ಲಿ ಸುಮ್ನಿರು.
ನೋಡ ನೋಡ ಸುನಿಲ ಬಂದ ನೋಡ ಚಂದು.
ಯಾಕಲ್ಲ ಚಂದ್ರ ಇಷ್ಟೊತ್ತು ಮಾಡ್ದೆ? ಓಡ್ ಬರೋದಲ್ವೇನ್ಲ?
ಇಲ್ಲ ಕಣ್ಲ ಸುನಿಲ, ನಮ್ಮ ಅಮ್ಮಯ್ಯ ಎಲ್ಲಿಟ್ಟಿತ್ತೋ ಏನೋ ಉಪ್ಪಿಂದೆಲ್ಲ ನನಗೆ ಸಿಗ್ಲೇ ಇಲ್ಲ ಕಣೋ. ನಿಧಾನಕ್ಕೆ ನೋಡಿ ಹುಡ್ಕ್ ತಗೊಂಬರೋದು ಒತ್ತಾಯ್ತು ಕಣಲ್ಲ ಅಷ್ಟೇ, ಇನ್ನೇನಿಲ್ಲ. ಹೆಂಗ ಕಡೆಗೂ ಸಿಕ್ತು ಹೆಂಗ. ನಡ್ರಿ. ಸೊ ಎಲ್ಲ ಆಯ್ತೇನ್ಲ? ತಿನ್ನೋಣ ಈಗ.
ಹ್ಞೂ ಬಾ, ಇನ್ನೇನು ಬೇಯ್ತೈತೆ. ಎಲ್ಲ ನಾನು ಒಂದ್ ಕಡೆಯಿಂದ ಹಿಡಿದು ಚೆನ್ನಾಗಿ ಬೇಯಿಸ್ತಿದ್ದೀನಿ. ಇನ್ನೇನು ತಿನ್ನೋದೇನೇ ಬಾ, ಇನ್ನೇನು ತಿನ್ನೋಣ.
ಲೋ ಸುನಿಲ, ತಕ್ಕ ತಗೈತ್ ಕಣೋ. ನಾನ್ ಮಾತ್ರ ಯಾವತ್ತೂ ಹಿಂಗ್ ತಿಂದಿರಲ್ ಕಣ್ಲ ಸುಟ್ಕೊಂಡು, ಇವತ್ತೇ ನನಗೆ ಫಸ್ಟ್ ನೋಡು. ಏನ್ ಟೇಸ್ಟ್ ಐತ್ ನೋಡು. ಆ ಉಪ್ಪು ಸೌರಿರೋದಕ್ಕೂ ಉಪ್ಪು ಖಾರ ಖಾರದ ಪುಡಿ ಎಲ್ಲ ತಿನ್ನಂಗ್ ತಿನ್ನಂಗೆ ಇನ್ನೂ ಚೆನ್ನಾಗೈತ್ ಕಣ. ಇನ್ನೊಂದೆರಡು ಕಿತ್ಕೊಳದಲ್ವ ಅಂದ್ರಲ್ಲ, ಬರೀ ಎರಡೆರಡು ಕಿತ್ಕೊಂಡಿದ್ದೀರಾ?
ಓ ಚಂದು, ಒಂದು ಕೆಲಸ ಮಾಡೋಣ, ಮುಂದಿನ ಸಲ ಬಂದಾಗ ಜಾಸ್ತಿ ಕಿತ್ಕೊಳನತ್ತೆ, ತಿಂದು ತಿನ್ನಿ ಈಗ, ಇಷ್ಟೇನೇನೆ ಸಾಕು.
ನೋಡ್ದ ಈ ನನ್ನ ಮಗುನ ಪ್ರವೀಣ ಹೆಂಗ್ ಹೇಳ್ತಿದ್ದಾನೆ. ಯಾವಾಗ್ಲೂ ನಾನು ಬಂದು ಕಿತ್ಕೊಂಡ್ ತಿನ್ಬಿಡ್ರೆ ನಮ್ದ್ರಲ್ಲೇನೆ. ಈ ನನ್ನ ಮಗ ನೋಡು, ಮುಂದಿನ ಸಲ ನಿಮ್ದ್ರಲ್ಲೇನೆ ಕಳ್ಳ ಪ್ರವೀಣ ಬರೋದು. ನೀವು ಹಾಕಿದ್ದೀರಲ್ಲ, ಮುಂದಿನ ವಾರ ನಿಮ್ದ್ರಲ್ಲಿ ಹೋಗೋಣ, ಅದ್ರ ಮುಂದಿನ ವಾರ ಚಂದ್ರಲ್ಲಿ ಹೋಗಿ ಕಿತ್ಕೊಂಡ್ ತಿನ್ನೋಣ. ಯಾವಾಗ್ಲೂ ನಮ್ದ್ರಲ್ಲೇನೆ ಕಿತ್ಕೊಂಡ್ ತಿನ್ನೋಣ. ಹೆಂಗ್ ಹೇಳ್ತಾನೆ ನೋಡಿ ಇವನು, ನೋಡಲ್ಲ ಚಂದು ಹೆಂಗ್ ಹೇಳ್ತಾನೆ.
ಹಂಗಲ್ ಕಣಲೋ ಸುನಿಲ, ಬೇಜಾರು ಮಾಡ್ಕೋಬೇಡ. ಆಯ್ತಪ್ಪ, ಮುಂದಿನ ವಾರ ನಮ್ಮದ್ರಲ್ಲಿ ಹೋಗಿ, ನಮ್ಮದ್ರಲ್ಲೂ ಜೋಳ ಬಿಟ್ಟೈತೆ, ಹೋಗಿ ಅಲ್ಲೇ ದಿನ ಕೊಯ್ಕೊಂಡು ಹಂಗೇನೇನೆ ಸುಟ್ಕೊಂಡು ತಿನ್ನೋಣಂತೆ ನಡ್ರಿ. ಇವಾಗೇನು?
ಆದ್ರೂ ನಾನು ಚಂದು ಹಿಂಗ್ ಸುಟ್ಕೊಂಡ್ ತಿನ್ನೋದ್ರಲ್ಲಿ ಒಳ್ಳೆ ಮಜಾ ಐತ್ ಕಣಲ್ಲ. ನಾನು ಯಾವತ್ತೂ ಹಿಂಗ್ ಸುಟ್ಕೊಂಡ್ ತಿಂದಿರಲ್ಲ ನೋಡು. ಹಿಂಗ್ ಸುಟ್ಕೊಂಡ್ ತಿಂದ್ರೆ ಏನೋ ಒಂಥರ ಅಲ್ವಾ? ಯಾಕ್ರಲ್ಲ ಹಂಗ್ ನಿನ್ಕೊಂಡ್ಬಿಟ್ರಿ, ಮಾತಾಡ್ರು. ಅದ್ಯಾಕ್ರಲ್ಲ ಹಂಗ್ ನಿನ್ಕೊಂಡ್ಬಿಟ್ಟಿದ್ದೀರಾ, ಮಾತಾಡ್ರಲ್ಲ, ಬಾಯ್ ಬಿಡ್ರಲ್ಲ.
ಸುನಿಲ, ಒಂಚೂರು ಹಿಂದೆ ತಿರುಗ್ ನೋಡು ಯಾರು ಬಂದಿದಾರಂತ.
<laughs> ಅಜಯ್ ಇವಾಗ ಬಂದ ಅಜಯ್, ಏನ್ ಗೊತ್ತೇನಜ್ಜಿ, ಮತ್ತೆ ನಮ್ಗೂನು ಆಟಾಡಿ ಆಟಾಡಿ ಹೊಟ್ಟೆ ಹಸ್ತೈತಾ, ಅದಕ್ಕೆ ನಮ್ಮದ್ರಲ್ಲೇನೆ ಜೋಳ ಕೊಯ್ಕೊಂಡು ತಿಂತಿದೀವಿ ಕಣಜ್ಜಿ, ಬೈಬೇಡ ಕಣಜ್ಜಿ.
ಅಲ್ವಲ್ಲ ಪಾಪ, ಹೇಳಿದ್ರೆ ನಾನೇನೆ ಕುಯ್ಕೊಂಬರ್ತಿದ್ನಲ್ಲ. ಈ ಬಿಸಿಲಲ್ಲಿ ಈ ಸ್ಯಾದ್ರಲ್ಲೆಲ್ಲ ಬಂದಿರಲ್ರು. ಹಾ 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 ಇಲ್ಲಿ ಸುಟ್ಕೊಂಡ್ ಬೇರೆ ತಿಂದಿದ್ದೀರನ್ರಿ? ಯಾಕೆ ಮಂತವ ಕಿತ್ಕೊಂಬಂದು ಸುಟ್ಕೊಂಡ್ ತಿಂದಿದ್ರೆ ಆಗ್ತಿಲ್ವೇನ್ರಲ್ಲ? ಬೆಂಕಿ ಎಲ್ ಬೇಕಲ್ಲ ಹಾಕಿದ್ರೆ ಸರಿ ಆಗುತ್ತೆ ಅಂದ್ರ ಯಾರ ಬಾವಣಿ ಗಿವಣಿ ಅಕ್ಕಪಕ್ಕ ಇದ್ದು ಹೆಚ್ಚು ಕಮ್ಮಿ ಆದ್ರೆ ಯಾರ ಹೊಣೆ ಹಾಕ್ತಾರೆ? ಹುಟ್ಟು ತರಲೆ ಹುಡುಗರು ಆಗ್ಬಿಟ್ಟಿದ್ರ ಕಣ್ರ ನೀವಂತೂ. ನನಗೂ ಹೇಳಿ ಹೇಳಿ ಸಾಕಾಗ್ಬಿಟ್ಟೈತತ್ಲಾಗಿ. ಆಹಾ, ನಿಮ್ ತಾತನ್ ಕೈಲಿ ಹೇಳಿದ್ರೆ ಒಂದ್ ಎರಡ್ ಮೂರ್ ಕುಯ್ಕೊಂಬಂದ್ಬಿಟ್ಟು ಮನೇಲಿನೇ ನಾನು ಬೇಯಿಸ್ಕೊಡ್ತಿರಲ್ವೇನಾ? ಇಲ್ಲಿ ಬೇರೆ ಕದ್ ಬೇರೆ ಕುಯ್ಕೊಂಡ್ ತಿನ್ಬೇಕಾ ನೀವು?
ಇಲ್ ಕಣಜಿ, ತಿನ್ನಂಗಾಯ್ತು ಅದಕ್ಕೆ ಇಲ್ಲೇ ಆಟ ಆಡ್ಕೊಂಡ್ ಬಂದ್ವಲ್ಲ, ತಿನ್ನಂಗಾಯ್ತು ಅಷ್ಟೇ ಕಣಜಿ. ಮುಂದಿನ ಸಲ ಬೇಕಾದ್ರೆ ಹೇಳ್ತೀನಿ ಬಿಡು, ತಾತನೇ ಕೊಯ್ಕೊಂಡ್ ಬರ್ಲಿ, ಇನ್ನೊಂದ್ ದಿವಸ ಇಲ್ಲಿ ಬರೋದಕ್ಕೆ ಹೋಗಲ್ಲ.
ದಿವಸ ರಜೆ ಸಿಕ್ಬಿಟ್ರೆ ಆಯ್ತ್ ಕಣ್ರಲ್ಲ ನಿಮ್ ತರಲೆಗಳು ಒಂದೊಂದ ಎರಡೆರಡ. ನಡ್ರಿ ಸಾಕು, ಮಂತವ ಒಂದ್ ಗಳಿಗೆ ಕೂತ್ಕೊಳಲ್ಲ, ಅಲ್ಲಿ ಇಲ್ಲಿ ಬಿಸ್ಲಲ್ಲಿ ಅಲಿತಿರ್ತೀರಾ.